ಆದ್ಮೇಲೆ ಈ ದಿನದ ಸಂಚಿಕೆಯಲ್ಲಿ ಈ ಲವಂಗದ ಸೇವನೆಯಿಂದ ಆಗ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಕುರಿತಾಗಿ, ಔಷಧಿ ತತ್ವಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಒಂದು ಎರಡು ಲವಂಗವನ್ನು ಬಾಯಲ್ಲಿಟ್ಟು ನಿಧಾನವಾಗಿ ಅಗದು ಅಗದು ರಸ ಸೇವನೆ ಮಾಡೋದ್ರಿಂದ ಕೆಮ್ಮು ಕಂಪ್ಲೀಟಾಗಿ ಕೆಲವೇ ಕೆಲವು ಕ್ಷಣಗಳಲ್ಲಿ ಕಡಿಮೆ ಆಗ್ತದೆ. ಯಾರಿಗೆ ರಕ್ತ ಹೆಪ್ಪುಗಟ್ಟತಕ್ಕಂಥ ಸಮಸ್ಯೆ ಇರ್ತದೆ ಅವರು ಬೆಳಗ್ಗೆ ಎರಡು ಸಂಜೆ ಎರಡು ಲವಂಗವನ್ನು, ಇದು ರಕ್ತವನ್ನು ತಿಳಿ ಮಾಡುತ್ತೆ, ಲೈಂಗಿಕ ನಿಶಕ್ತಿ ದೂರ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಲವಂಗ, ಈ ಲವಂಗದ ಸೇವನೆಯಿಂದ ಆಗ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಹಾಗೂ ಲವಂಗದಲ್ಲಿರ್ತಕ್ಕಂಥ ಪೋಷಕಾಂಶಗಳ ಕುರಿತಾಗಿ, ಔಷಧಿ ತತ್ವಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹಾಗೆಯೇ ಲವಂಗವನ್ನು ಹೇಗೆ ಸೇವಿಸಬೇಕು, ಯಾರು ಸೇವಿಸಬೇಕು, ಯಾರು ಸೇವಿಸಬಾರದು, ಈ ಕುರಿತಾಗಿರ್ತಕ್ಕಂಥ ಮಾಹಿತಿನೂ ಕೂಡ ನೋಡೋಣ. ಈ ಲವಂಗದಲ್ಲಿ ಹೇರಳವಾಗಿ ನಮಗೆ ವಿಟಮಿನ್ಸ್ಗಳು ಸಿಗ್ತವೆ. Vitamin A, vitamin C, vitamin K, ಹಾಗೆಯೇ ಕಾಪರ್ನ ಅಂಶ ಸಿಗ್ತದೆ, ಜಿಂಕ್ ಇದೆ, ಥೈಮಿನ್ ಇದೆ, ರೈಬೋಫ್ಲೋವಿನ್ ಇದೆ, ಸೋಡಿಯಂ ಇದೆ, ಪೊಟ್ಯಾಷಿಯಂ ಇದೆ, ಮ್ಯಾಗ್ನೀಷಿಯಂ ಇದೆ. ಹಾಗೆ ಹೇರಳವಾಗಿ ಇದರಲ್ಲಿ ಔಷಧ ತತ್ವವನ್ನು ನೋಡಿದಾಗ ಆ್ಯಂಟಿ ಆಕ್ಸಿಡೆಂಟಿನ ಪ್ರಮಾಣವು ಕೂಡ ಇದರಲ್ಲಿ ಹೇರಳವಾಗಿದೆ. ಈ ಎಲ್ಲ ಪೋಷಕಾಂಶಗಳನ್ನು ಒಳಗೊಂಡಿರತಕ್ಕಂಥ ಲವಂಗವನ್ನು ನಾವು ಬಳಸೋದ್ರಿಂದ ನಮ್ಮ ಶರೀರದ ಮೇಲೆ ಯಾವೆಲ್ಲ ಒಳ್ಳೆಯ ಪರಿಣಾಮಗಳಾಗ್ತವೆ, ಇದನ್ನು ಹೇಗೆ ಬಳಸಬೇಕು, ಇದನ್ನು ಈಗ ನೋಡೋಣ. ಲವಂಗವನ್ನು ಕೆಮ್ಮಿರ್ತಕ್ಕಂಥವ್ರು ಒಂದು ಎರಡು ಲವಂಗವನ್ನು ಬಾಯಲ್ಲಿಟ್ಟು ನಿಧಾನವಾಗಿ ಅಗದು ಅಗದು ರಸ ಸೇವನೆ ಮಾಡೋದ್ರಿಂದ ಕೆಮ್ಮು ಕಂಪ್ಲೀಟಾಗಿ ಕೆಲವೇ ಕೆಲವು ಕ್ಷಣಗಳಲ್ಲಿ ಕಡಿಮೆ ಆಗ್ತದೆ. ಒಣ ಕೆಮ್ಮಿರ್ಬೋದು, ಕಫದ ಕೆಮ್ಮೆ ಇರ್ಬೋದು. ಇನ್ನು ಲವಂಗವನ್ನು ಹಾಗೆ ಅಗದು ಸೇವನೆ ಮಾಡೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಗಳು ದೂರ ಆಗ್ತವೆ. ಅದರ ಜೊತೆಗೆ ಮಲಬದ್ಧತೆಯ ಸಮಸ್ಯೆನೂ ಕೂಡ ನಿವಾರಣೆ ಆಗುತ್ತೆ. ಯಾರಿಗೆ ರಕ್ತ ಹೆಪ್ಪುಗಟ್ಟತಕ್ಕಂಥ ಸಮಸ್ಯೆ ಇರ್ತದೆ ಅವರು ಬೆಳಗ್ಗೆ ಎರಡು ಸಂಜೆ ಎರಡು ಲವಂಗವನ್ನು ನಿಧಾನವಾಗಿ ಅಗದು ಅಗದು ಸೇವನೆ ಮಾಡೋದ್ರಿಂದ ರಕ್ತ ಹೆಪ್ಪುಗಟ್ಟುವಿಕೆಯ ಸಮಸ್ಯೆ ಕಡಿಮೆ ಆಗುತ್ತೆ. ಇದು ರಕ್ತವನ್ನು ತಿಳಿ ಮಾಡುತ್ತೆ.
ಜೊತೆಗೆ ಯಾರಿಗೆ ಹೃದಯದ ಸಮಸ್ಯೆ ಇದೆ, ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜಸ್ಗಳಿದ್ದಾವೆ ಅಂಥವರು ಕೂಡ ಆ ಆಯುರ್ವೇದಿಕ್ ಔಷಧಿಗಳ ಜೊತೆಗೆ ಯೋಗ ಪ್ರಾಣಾಯಾಮದ ಜೊತೆಗೆ ನಿಯಮಿತವಾಗಿ ಬೆಳಗ್ಗೆ ಎರಡು, ಸಾಯಂಕಾಲ ಎರಡು ಲವಂಗವನ್ನು ಸೇವನೆ ಮಾಡೋದ್ರಿಂದ ಹೃದಯದ ಬ್ಲಾಕೇಜು ಕೂಡ ಕಡಿಮೆ ಆಗ್ತಾ ಬರುತ್ತೆ, ಹೃದಯದ ಬ್ಲಾಕೇಜ್ ರಿವರ್ಸ್ ಆಗ್ತಾ ಬರುತ್ತೆ. ಜೊತೆಗೆ ಆತ್ಮೀಯರೇ, ಲವಂಗದ ಸೇವನೆಯಿಂದಾಗಿ ನಮ್ಮ ಲೈಂಗಿಕ ನಿಶಕ್ತಿ ದೂರ ಆಗ್ತದೆ. ಯಾರಲ್ಲಿ ಲೈಂಗಿಕವಾಗಿ ತುಂಬ ನಿಶಕ್ತಿ ಇರ್ತದೆ ಅಂಥವ್ರು ಎರಡೇ ಎರಡು ಲವಂಗವನ್ನು ಸತಿಪತಿಯರು ಒಂದಾಗುವ ಸಮಯದಲ್ಲಿ ಬಾಯಲ್ಲಿಟ್ಟು ಆ ಒಂದು ಸತಿಪತಿಗಳ ಒಂದಾಗುವ ಪ್ರಕ್ರಿಯೆಯನ್ನು ಮಾಡಿದರೆ ಅಲ್ಲಿ ದೀರ್ಘಕಾಲದವರೆಗೂ ನಮ್ಮಲ್ಲಿ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಒಂದು ವ್ಯವಸ್ಥೆ ನಾವು ಈ ಲವಂಗದಲ್ಲಿ ಕಾಣಬಹುದು. ಹೀಗೆ ಲೈಂಗಿಕ ನಿಷ್ಕ್ರಿಯತೆಯನ್ನು, ಲೈಂಗಿಕ ತೊಂದರೆಗಳನ್ನು ಸಂಪೂರ್ಣವಾಗಿ ದೂರ ಮಾಡತಕ್ಕಂಥ ಶಕ್ತಿ ಲವಂಗಕ್ಕಿದೆ. ಇದು ಅದ್ಭುತವಾಗಿರ್ತಕ್ಕಂಥ ಆ ಒಂದು ವಾಜೀಕಾರಕ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ಔಷಧಿ ತತ್ವವನ್ನು ಹೊಂದಿರತಕ್ಕಂಥ ಒಂದು ಆಹಾರ ಪದಾರ್ಥ. ಜೊತೆಗೆ ಆತ್ಮೀಯರೇ, ಲವಂಗವನ್ನು ಸೇವನೆ ಮಾಡೋದ್ರಿಂದ ಬ್ಯಾಡ್ ಬ್ರೆತ್ ಅವಾಯ್ಡ್ ಆಗುತ್ತೆ. ಬಾಯಲ್ಲಿ ತುಂಬ ದುರ್ವಾಸನೆ ಬರ್ತಾ ಇರ್ತದೆ ಅಂಥವ್ರು ಬೆಳಗ್ಗೆ ಸಂಜೆ ಒಂದು ಎರಡೆರಡು ಲವಂಗ ಸೇವನೆ ಮಾಡಿದ್ರೆ ಬ್ಯಾಡ್ ಬ್ರೆತ್ ಕಂಪ್ಲೀಟಾಗಿ ಅವಾಯ್ಡ್ ಆಗುತ್ತೆ, ಬಾಯಿಯ ದುರ್ವಾಸನೆ. ಮತ್ತು ಹಲ್ಲು ಹುಳುಕಾಗೋದಾಗಲಿ, ಹಲ್ಲಿನ ಸೆನ್ಸಿಟಿವಿಟಿ ತೊಂದರೆ ಆಗಲಿ, ಹಲ್ಲಿನ ವಸುಡುಗಳ ಸವೆತ ಆಗಲಿ, ಇವೆಲ್ಲವುಗಳನ್ನು ತಡಿಲಿಕ್ಕೆ the best ಔಷಧಿ ಅಂದರೆ ಲವಂಗ. ಲವಂಗದ ಪುಡಿಯಿಂದ ಹಲ್ಲುಜ್ಜಿದರೆ ಹಲ್ಲು ನೂರು ವರ್ಷ ಆರೋಗ್ಯಯುತವಾಗಿರ್ತವೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಲವಂಗದಲ್ಲಿದೆ. ಹಲ್ಲುಗಳ ಆರೋಗ್ಯಕ್ಕೆ ಲವಂಗ the best ಆಗಿ ಕೆಲಸ ಮಾಡ್ತದೆ. ಅದಕ್ಕೆ ನೀವು ಹಲ್ಲು ಉಜ್ಜೋದಕ್ಕೆ ಸ್ವಲ್ಪ ಸ್ವಲ್ಪ ಸೈಂಧವ ಲವಣ, ಅರಿಶಿನ ಪುಡಿ, ಲವಂಗ ಇವೆಲ್ಲವನ್ನು ಸೇರಿಸಿ ನೀವು ಹಲ್ಲುಜ್ಜಿದ್ರೆ ನೂರು ವರ್ಷದ ಒಳಗೂ ವರೆಗೂ ನಿಮ್ಮ ಹಲ್ಲು ಹುಳುಕಾಗೋದಿಲ್ಲ, ಸೆನ್ಸಿಟಿವಿಟಿ ತೊಂದರೆ ಬರೋದಿಲ್ಲ, ಹಲ್ಲಿನ ನರಗಳು ವೀಕ್ ಆಗದೆ ಸಂಪೂರ್ಣವಾಗಿ ಸಶಕ್ತ ರೀತಿಯಲ್ಲಿ ಹಲ್ಲುಗಳು ಗಟ್ಟಿಮುಟ್ಟಾಗಿರ್ತವೆ. ಇನ್ನು ಇದರ ಜೊತೆಗೆ ಲವಂಗ ನಮ್ಮ ಬೋನ್ಸ್ಗಳನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ, ಅಸ್ಥಿಮಂಡಲವನ್ನು ಗಟ್ಟಿಗೊಳಿಸುತ್ತೆ. ಲವಂಗದಿಂದ ಶುಗರ್ ಕಡಿಮೆ ಆಗುತ್ತೆ. ಲವಂಗದ ಸೇವನೆಯಿಂದಾಗಿ ಅಧಿಕ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಕೂಡ ಕಡಿಮೆ ಆಗುತ್ತೆ. ನಿಯಮಿತ ಪ್ರಮಾಣದಲ್ಲಿ ಯೋಗ ಆಯುರ್ವೇದಿಕ್ಕನ್ನು ನಾವು ಬಳಸ್ತಾ ಅದರ ಜೊತೆಗೆ ಲವಂಗವನ್ನು ಕೂಡ ಸೇವನೆ ಮಾಡಿದ್ರೆ ಬಿ ಪಿ ಮತ್ತು ಸಕ್ಕರೆ ಕಾಯಿಲೆಯಿಂದ ಸಂಪೂರ್ಣವಾಗಿ ಹೊರಬರಬಹುದು. ಜೊತೆಗೆ ಇದು ಚರ್ಮದ ಕಾಂತಿಯನ್ನು ಕೂಡ ವೃದ್ಧಿ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಹೇರಳವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಈ ಶರೀರದ ಒಳಗಡೆ ಇರತಕ್ಕಂಥ ಫ್ರೀ ರೆಡಿಕಲ್ಸ್ಗಳನ್ನು ಸಂಪೂರ್ಣವಾಗಿ ಹೊರಗಡೆ ಹಾಕಿ ಶರೀರವನ್ನು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ. ಜೊತೆಗೆ ನಮ್ಮ ವ್ಯಾಧಿ ಕ್ಷಮತ್ವವನ್ನು ಕೂಡ ಗಟ್ಟಿಗೊಳಿಸುತ್ತೆ.
ಫ್ರೀ ರೆಡಿಕಲ್ಸ್ಗಳನ್ನ ಹೊರಗಡೆ ಹಾಕೋದ್ರ ಮೂಲಕ, ಶರೀರದಲ್ಲಿ ಇಮ್ಯೂನ್ ಸೆಲ್ಗಳನ್ನು ಆ್ಯಕ್ಟಿವ್ ಮಾಡೋದ್ರ ಮೂಲಕ ಶರೀರದಲ್ಲಿ ಇಮ್ಯುನಿಟಿ ಸಿಸ್ಟಮನ್ನು, ಅಂದರೆ ಆಯುರ್ವೇದದಲ್ಲಿ ವ್ಯಾಧಿ ಕ್ಷಮತ್ವ ಅಂತ ಹೇಳ್ತಾರೆ, ಇದನ್ನು ಗಟ್ಟಿಗೊಳಿಸ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಯಾವುದರಲ್ಲಿದೆ? ಲವಂಗದಲ್ಲಿದೆ. ಲವಂಗವನ್ನು ನೀವು ಹೇಗೆ ಸೇವನೆ ಮಾಡಬೇಕು? ಅಗದು ಅಗದು ನಿಧಾನವಾಗಿ ಅದರ ರಸವನ್ನು ಸೇವನೆ ಮಾಡಬೇಕು. ಒಂದೇ ಸರಿ ಪೌಡರ್ನ ಹಾಕ್ಕೊಂಡು ಅದನ್ನು ಸೇವನೆ ಮಾಡೋದು ಅಷ್ಟೊಂದು ಉಪಯೋಗಕಾರಿ ಅಲ್ಲ. ಜೊತೆಗೆ ಆತ್ಮೀಯರೇ, ಲವಂಗದ ಸೇವನೆಯಿಂದಾಗಿ ತಮ್ಮ ತಲೆ ಕೂದಲಿನ ಹೊಟ್ಟು, ತಲೆ ಕೂದಲಿನಲ್ಲಿರ್ತಕ್ಕಂಥ ತೊಂದರೆಗಳು, ತಲೆ ಕೂದಲು ಕಟ್ಟಾಗೋದು, ತಲೆ ಕೂದಲು ಬೆಳೆದೇ ಇರತಕ್ಕಂಥ ಸಮಸ್ಯೆನೂ ಕೂಡ ದೂರ ಆಗುತ್ತೆ. ಯಾಕಂದರೆ ಇದರಲ್ಲಿ ರಕ್ತ ಶುದ್ಧೀಕರಣ ಮಾಡ್ತಕ್ಕಂಥ ಶಕ್ತಿ ಇದೆ. ರಕ್ತ ಶುದ್ಧಿ ಆದರೆ ಕೂದಲಿನ ಸಮಸ್ಯೆಗಳು ದೂರ ಆಗ್ತವೆ. ರಕ್ತ ಶುದ್ಧವಾದರೆ ಶರೀರದಲ್ಲಿ ಬ್ಲಾಕೇಜ್ ಆಗೋದು ಕಡಿಮೆ ಆಗುತ್ತೆ, ವೆರಿಕೋಸ್ ವೇನ್ ಸಮಸ್ಯೆ ಬರೋದೇ ಇಲ್ಲ, ಹಾರ್ಟ್ ಬ್ಲಾಕೇಜ್ ಆಗೋದೇ ಇಲ್ಲ, ಬ್ರೈನ್ ಹೆಮರೇಜ್ ಆಗೋದೇ ಇಲ್ಲ ಅಂತ ಅದ್ಭುತವಾಗಿರ್ತಕ್ಕಂಥ ಬ್ಲಡ್ ಪ್ಯೂರಿಫೈಯರು ಲವಂಗ ಅಂತ ಹೇಳ್ಬೋದು. ಜೊತೆಗೆ ಲವಂಗವನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ನಾಡಿಗಳು ಬಲಿಷ್ಠವಾಗ್ತವೆ, ನರಗಳ ದೌರ್ಬಲ್ಯತೆ ಕಡಿಮೆ ಆಗುತ್ತೆ. ನರಗಳ ದೌರ್ಬಲ್ಯತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಸುಸ್ತು, ಆಯಾಸ, ನಿಶಕ್ತಿ, ಕೈಕಾಲು ಜೋಮಿನ ಸಮಸ್ಯೆಯಿಂದ ಬಳಲ್ತಕ್ಕಂಥವ್ರು ನಿಯಮಿತವಾಗಿ ಲವಂಗವನ್ನು ಸೇವನೆ ಮಾಡಿ. ಬೆಳಗ್ಗೆ ಎರಡು, ಸಂಜೆ ಎರಡು. ಜಾಸ್ತಿ ಉಷ್ಣ ಆಗ್ತಾ ಇದೆ ಅಂದರೆ ಒಂದೊಂದು ಸೇವನೆ ಮಾಡ್ಬೋದು. ಇದನ್ನು ಸೇವನೆ ಮಾಡಿದ ತಕ್ಷಣ ನೀವೊಂದು ನೂರು ಎಮ್ ಎಲ್ ಅಥವಾ ಇನ್ನೂರು ಎಮ್ ಎಲ್ನಷ್ಟು ಉಗುರು ಬೆಚ್ಚನೆಯ ನೀರನ್ನು ಸೇವನೆ ಮಾಡ್ಬೋದು. ಅದು ಒಳಗಡೆ ಹೋಗಿ ಪರಿಪೂರ್ಣವಾಗಿ ಕೆಲಸ ಮಾಡುತ್ತೆ. ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು ಅತ್ಯಂತ ಉಪಯೋಗಕಾರಿ. ಜೊತೆಗೆ ಲವಂಗ ಸೇವನೆ ಮಾಡೋದ್ರಿಂದ ಫ್ಯಾಟ್ ಮೆಟಬಾಲಿಸಮ್ ಇಂಪ್ರೂವ್ಮೆಂಟ್ ಆಗುತ್ತೆ. ಶರೀರದಲ್ಲಿ ಶೇಖರಣೆ ಆಗ್ತಕ್ಕಂಥ ಆ ಒಂದು ಕೊಬ್ಬಿನ ಪ್ರಮಾಣ ಕಡಿಮೆಯಾಗಿ ನೀವು ವೇಟ್ ಲಾಸ್ ಕೂಡ ಆಗ್ತೀರ. ವೇಟ್ ಲಾಸ್ ಮಾಡೋರಿಗೆ ಲವಂಗದ ಉಪಯೋಗ ಅದ್ಭುತವಾಗಿ ಸಹಕಾರವನ್ನು ಕೊಡ್ತದೆ. ಜೊತೆಗೆ ಆತ್ಮೀಯರೇ, ಲವಂಗವನ್ನು ಸೇವನೆ ಮಾಡೋದ್ರಿಂದ ಮಾಂಸಖಂಡಗಳು ಬಲಿಷ್ಠವಾಗ್ತವೆ. ಮಾಂಸಖಂಡಗಳ ಶಕ್ತಿಯನ್ನು ಇದು ವೃದ್ಧಿಸುತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ಇದು ಮಾಂಸಖಂಡಗಳ ಒಳಗಡೆ ತುಂಬಿರ್ತಕ್ಕಂಥ ಆ ಒಂದು ಕೆಟ್ಟ ಆಸಿಡನ್ನು ಸಂಪೂರ್ಣವಾಗಿ ಹೊರಹಾಕಿ ಮಾಂಸಖಂಡಗಳ ಕ್ಷಯವನ್ನು ತಡೀತದೆ. ಯಾರು ಲವಂಗವನ್ನು ಸೇವನೆ ಮಾಡಬಾರ್ದಂದರೆ ಅದಾಗ ತಾನೇ ಆಪರೇಷನ್ ಆಗಿರ್ತಕ್ಕಂಥವ್ರು, ಏನಾದರೂ ಶರೀರದಲ್ಲಿ ಎಲ್ಲಾದರೂ ಬ್ಲೀಡಿಂಗ್ ಆಗ್ತಾ ಇರ್ತಕ್ಕಂಥವ್ರು, ಇಂಥವರು ಲವಂಗವನ್ನು ಸೇವನೆ ಮಾಡುವುದು ಯೋಗ್ಯವಲ್ಲ. ಜೊತೆಗೆ ಪ್ರೆಗ್ನೆನ್ಸಿಯಲ್ಲಿರ್ತಕ್ಕಂಥವ್ರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ವೈದ್ಯರ ಸಲಹೆಗೆ ಅನುಸಾರವಾಗಿ ಈ ಲವಂಗವನ್ನು ತಾವು ಸೇವನೆ ಮಾಡಬಹುದು. ವೈದ್ಯರ ಸಲಹೆ ಪಡೆದು, ಯಾಕಂದರೆ ನಿಮ್ಮ ಕಂಡೀಷನ್ ನಮಗೆ ಗೊತ್ತಿರೋದಿಲ್ಲ, ಅಂಥವ್ರು ವೈದ್ಯರ ಸಲಹೆಗೆ ಅನುಸಾರವಾಗಿ ಸೇವಿಸ್ಬೋದು.
ಆದ್ಮೇಲೆ ಇಷ್ಟೆಲ್ಲ ಲಾಭಗಳನ್ನು ಹೊಂದಿರತಕ್ಕಂಥ ಲವಂಗವನ್ನು ನೀವು ಸರಿಯಾಗಿ ಬಳಸೋದನ್ನು ಕಲೀರಿ. ಅತಿಯಾದರೆ ಅಮೃತನ ವಿಷ, ಇದನ್ನು ಜಾಸ್ತಿ ತಿಂದರೆ ಉಷ್ಣ ಆಗ್ತದೆ. ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲಿ ನಮ್ಮ ಪೇಜ್ ಇದೆ, ayurveda tips in kannada ಅಂತ, ಅಲ್ಲಿ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಎಂಥದೇ ಕಠಿಣ ಕಾಯಿಲೆಗಳಿದ್ದರೂ ಕೂಡ ಯೋಗದಲ್ಲಿ, ಆಯುರ್ವೇದದಲ್ಲಿ ಅದಕ್ಕೆ ಪರಿಹಾರ ಇದೆ. ಸರಿಯಾದ ಮಾರ್ಗದಲ್ಲಿ ಯೋಗ ಆಯುರ್ವೇದವನ್ನು ಬಳಸಿದ್ದೇ ಆದರೆ ಜೀವನ ಪರ್ಯಂತ ರಾಸಾಯನಿಕ ಔಷಧಿಗಳನ್ನ ಬಳಸುವ ಅವಶ್ಯಕತೆಯೇ ಇಲ್ಲ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಆ ಅನುಭವದ ಮೇರೆಗೆ ನಾವು ಹೇಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.